ಎಲ್ಲ ಆತ್ಮೀಯ ಪಾಲಕರಿಗೆ ನಮಸ್ಕಾರ. ಈ ಎಲ್ಲ ಪಾಲಕರು ತಮ್ಮ ಮಕ್ಕಳ ಹಿಡ್ಕೊಂಡು ಸ್ವಲ್ಪ ಟೆನ್ಷನ್ದಾಗ ಅದಾರ. ಏನಪ್ಪ ಟೆನ್ಷನ್ ಅಂದ್ರೆ, ಐದು, ಎಂಟು, ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳ ಪಬ್ಲಿಕ್ ಪರೀಕ್ಷೆ ಕುರಿತು ಏನೈತೆ ಅಂದ್ರೆ ಟೆನ್ಷನ್ದಾಗ ಅದಾರ. ಅದೇ ರೀತಿ ವಿದ್ಯಾರ್ಥಿಗಳೇನು ಗೊಂದಲದಾಗ ಅದಾರ. ಅಂದ್ರೆ ಈಗ ಸಣ್ಣ ಸಣ್ಣ ಮಕ್ಕಳು ಅಂದ್ರೆ ಪಬ್ಲಿಕ್ ಪರೀಕ್ಷೆಯನ್ನು ಬರಿಲಾತಿರ್ತಾರ. ಬರಿಲಾಕತ್ತಂದ್ರೆ ಪಬ್ ಎರಡು ಪೇಪರ್ ಬರ್ದಾರ. ಈಗ ಮುಂದಿನ ಪೇಪರ್ ಯಾವಾಗ, ಏನು ನಡೆಸ್ತಾರೋ ಏನು ಇಲ್ಲೋ, ಏನು ಹಂಗೆ ಪಾಸ್ ಮಾಡ್ತಾರೋ, ಏನು ಹಿಂದಿನ ಇದ್ರ ಮೇಲೆ ಆಧಾರ ಮೇಲೆ ಇದು ಮಾಡ್ತಾರೋ ಅನ್ನೋದನ್ನು ವಿದ್ಯಾರ್ಥಿಗಳು ಗೊಂದಲದಾಗ ಅದಾರ ರೀ. ಯಾರು ಮೊದಲೇ ಬಾರಿಗೆ ನನ್ನ ಚಾನೆಲ್ ನೋಡ್ತಿದ್ರೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿರಿ, ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ರೀ. ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಹೌದ್ರಾ? ಇವತ್ತಿನ ತೀರ್ಪು ಏನು ಬಂತು? ಐದು, ಎಂಟು, ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳ ಪರೀಕ್ಷೆ ಅಂತಿಮ ಕೋರ್ಟ್ ತೀರ್ಪು ಏನಾಯಿತು, ಪರೀಕ್ಷೆ ಯಾವಾಗ ನಡೆಸ್ತಾರ ಅಂಬು ಎಂಬುದನ್ನು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ನೀಡ್ತೀನಿ ರೀ. ಈ ವಿಡಿಯೋ ಕೊನೆ ತನಕ ನೋಡ್ರಿ. ಹೌದ್ರಿ, ಎಷ್ಟೋ ವಿದ್ಯಾರ್ಥಿಗಳಿಗೆ ಗೊಂದಲದಾಗ ಅದಾರ ರೀ. ಐದನೇತೆ ವಿದ್ಯಾರ್ಥಿಗಳು, ಎಂಟು, ಒಂಬತ್ತು, ಈಗ ಐದನೇತೆ ವಿದ್ಯಾರ್ಥಿಗಳ ಇದು ಅದಾರ ರೀ, ಸಣ್ಣವ್ರು ಆಗ್ತಾರ. ಅವ್ರಿಗೆ ಗೊಂದಲ ಐತಿ, ಪೇಪರ್ ಬರ್ದೇವಪ್ಪ ಎರಡು, ಇನ್ನೊಂದು ಎರಡು ಬರೆದ್ರೆ ನಮ್ಮ ಪೇಪರ ಮುಗಿತಿತ್ಲ, ಯಾಕೆ ಇದು ಮಾಡ್ಯಾರ? ಇದು ನೋಡ್ರಿ, ಹದಿನೆಂಟು ಮೂರು ಎರಡು ಸಾವಿರ ಇಪ್ಪತ್ನಾಲ್ಕು ರೀ ವಿಚ ವಿಚಾರ ಏನಾಯ್ತು, ಅಂತಿಮ ತೀರ್ಪು ಮಾಡ್ಯಾರ ರೀ, ಚರ್ಚೆ ಮಾಡ್ಯಾರ ಕೋರ್ಟ್ನ್ಯಾಗ, ಎಲ್ಲ ಇದು ಮಾಡ್ಯಾರ, ಅಂತಿಮ ತೀರ್ಪು ಪ್ರಕಟ ಮಾಡಿಲ್ಲ. ಏನಪ್ಪ ಅಂದ್ರೆ ಪರೀಕ್ಷೆ ರದ್ದು ಮಾಡ್ಯಾರ, ಅದನ್ನು ಅಂತಿಮ ಮಾಡಿಲ್ರಿ. ಪರೀಕ್ಷೆ ದಿನಾಂಕ ಯಾವಾಗೈತಿ ಅದು ಅಂತಿಮ ಮಾಡಿಲ್ಲ. ಪರೀಕ್ಷೆ ನಡೆಸಬೇಕು ನಡೆಸಬಾರ್ದು ಅನ್ನೋದು ಅದನ್ನು ಅಂತಿಮ ಮಾಡಿಲ್ಲ. ಇದು ತೀರ್ಪು ಏನೈತಿ ಕಾದು ಇಡ್ಸ್ಯಾರ ರೀ ಕೋರ್ಟ್ಲಿಂತ. ನೋಡ್ರಿ, ಈಗ ಮುಂದೆ ನೋಡ್ತಾ ಹೋಗೋಣ್ರಿ. ಆಗ ಇಲ್ಲಿ ಐತಿ ನೋಡ್ರಿ, ಎಂಟು ಒಂಬತ್ತನೇ ಐದು ಎಂಟು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಪರೀಕ್ಷೆ ನಡೆಸುವುದು ಇಲ್ಲ, ಕೋರ್ಟ್ ತೀರ್ಪು ಏನಾಯಿತು? ಎಲ್ಲಿ ನೋಡ್ದಲ್ಲಿ ಇದೇ ಚರ್ಚೆ ಐತ್ರಿ. ವಿದ್ಯಾರ್ಥಿಗಳಿಗೆ ಗೊಂದಲ ಐತ್ರಿ, ಪಾಲಕರಿಗೆ ಗೊಂದಲ ಐತಿ. ಅಂದ್ರೆ ಈಗ ಈಗಾಗಲೇ ಪಾಲಕರು ಬೇರೆ ಊರ್ನಾಗ ಇರ್ತಾರೆ, ತಮ್ಮ ಮಕ್ಕಳನ್ನ ಪೇಪರ್ ಮುಗಿಸಿ ತಮ್ಮ ಊರಿಗೆ ಕರ್ಸೋಬೇಕಾದ ಬಸ್ ಟಿಕೆಟ್ ಬುಕ್ ಮಾಡ್ಯಾರ ರೀ, ರೈಲ್ವೆ ಟಿಕೆಟ ಮತ್ತು ಕೆಲವೊಂದು ಯಾವ್ಯಾವ ಅವ್ರಿಗೆ ಅನುಕೂಲ ತಕ್ಕಂಥ ಟಿಕೆಟ್ ಬುಕ್ಕಿಂಗ್ ಮಾಡಿ ಆ ಡೇಟ್ ಪ್ರಕಾರ ಬುಕ್ಕಿಂಗ್ ಮಾಡ್ಯಾರ. ಅದು ಗೊಂದಲ ಆಗೈತೆ ರೀ ಅವ್ರಿಗೆ. ಇನ್ನು ಆ ಡೇಟ್ ಪ್ರಕಾರ ಮತ್ತು ಎಕ್ಸಾಮ್ ಆಗ್ಲಿಕ್ಕೆ ಮಕ್ಕಳನ್ನ ಕರ್ಕೊಂಬರೋದು ಹೆಂಗೆ ರೀ ಪಾಲಕರು? ಹೀಗಾಗಿ ಅನೇಕ ಸಮಸ್ಯೆಗಳು ಪಾಲಕರಲ್ಲಿ ಅದಾವೆ ರೀ. ಅದೇ ರೀತಿ ವಿದ್ಯಾರ್ಥಿಗಳು ಗಾಬರಿಗೊಂಡಾರೆ. ಏನಪ್ಪ ಫಸ್ಟ್ ಟೈಮ್ ಐದನೇತಿ ವಿದ್ಯಾರ್ಥಿ ಫಸ್ಟ್ ಟೈಮ್ ಬರಿಲಾತ್ತೇವೆ, ಹಿಂಗೆ ಆಯ್ತಲ್ಲ, ಮುಂದೆ ಏನು ಮಾಡಬೇಕು, ಏನು ಪರೀಕ್ಷೆ ನಡೆಸ್ತಾರೋ ಇಲ್ಲೋ ಇತ್ಯಾದಿ ಪ್ರಶ್ನೆಗಳು ಏನಾಗ್ತದೆ ರೀ ಅವರಲ್ಲಿ ಕಾಡ್ತಾ ಇದೆ ನೋಡ್ರಿ. ಅದೇ ರೀತಿ ನೋಡ್ರಿ, ಮುಂದೆ ಸಿದ್ದರಾಮಯ್ಯ ಅವರು ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳು ಅವರು ಅದನ್ನ ಕೋರ್ಟ್ ತೀರ್ಪನ್ನ ಕೈಲಾತಾರೆ. ಅದೇ ರೀತಿ ಸಚಿವರನ್ನು ಅದನ್ನ ಇದು ಮಾಡ್ಲಾತಾರೆ.
ನೋಡಿದ್ರಲ್ಲ ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ, ಹೆಚ್ಚಿನ ಮಾಹಿತಿಯಾಗಿ ಏನು ಮಾಡ್ತೀನಿ, ಮುಂದಿನ ವಿಡಿಯೋವರೆಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.